Basavaraj Mallappa Jarali ಹಿರಿಯ ವಕೀಲರು, ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಕಲಗುರ್ಕಿಯಲ್ಲಿ ಜನಿಸಿದ ಇವರು ಕಲಗುರ್ಕಿಯಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದುಕೊಂಡ್ರು. ಮುಳವಾಡದ ಮಲ್ಲಿಕಾರ್ಜುನ ಶಾಲೆಯಲ್ಲಿ ಪ್ರೌಢ ಶಿಕ್ಷಣ ಮುಗಿಸಿದ್ರು. ಬಿಎಲ್ಡಿಯ ನ್ಯೂ ಆರ್ಟ್ಸ್ ಕಾಲೇಜಿನಲ್ಲಿ ಪದವಿ ಪಡೆದು ಅಂಜುಮಾನ್ ಲಾ ಕಾಲೇಜಿನಲ್ಲಿ ಕಾನೂನು ವ್ಯಾಸಂಗ ಮಾಡಿದ್ರು. ಎರಡು ಸಾವಿರದ ಒಂದರಲ್ಲಿ ವಿಜಯಪುರದಲ್ಲಿ ವಕೀಲ ವೃತ್ತಿ ಆರಂಭಿಸಿ ಹೆಸರು ಗಳಿಸಿದ್ರು. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ರೋಟರಿ ಕ್ಲಬ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರು. ಪ್ರಸ್ತುತ ಬಸವರಾಜ್ ವಿಜಯಪುರ ವಕೀಲರ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುವತ್ತ ಶ್ರೀಸಾಮಾನ್ಯರ ಕಣ್ಮಣಿಯಾಗಿದ್ದಾರೆ. ಬಸವರಾಜ್ ಮಲ್ಲಪ್ಪ ಜರಾಳಿಯವರಿಗೆ ಯುವರತ್ನ ಪ್ರಶಸ್ತಿ ನೀಡಲು zee Kannada News ಹೆಮ್ಮೆ ಪಡುತ್ತದೆ. ನಮಸ್ಕಾರ, ಜೀ ಕನ್ನಡ ನ್ಯೂಸ್ನ ಯುವರತ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಸರ್ಕಾರಿ ವೃತ್ತಿಗೆ ಆಸೆ ಪಡದೆ ವಕೀಲ ವೃತ್ತಿಯನ್ನ ಆಯ್ಕೆ ಮಾಡಿಕೊಂಡು ಸಮಾಜಮುಖಿ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಬಸವರಾಜ್ ಮಲ್ಲಪ್ಪ ಜರಾಳಿಯವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲನೇದಾಗಿ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ ನಮಸ್ಕಾರ.
ಸರ್, ಇವತ್ತು ಸರ್ಕಾರಿ ಉದ್ಯೋಗ ಅಂದಾಗ ಪ್ರತಿಯೊಬ್ಬರ ಆಸೆ ಆಕಾಂಕ್ಷೆಗಳು, ನನಗೂ ಕೂಡ ಸರ್ಕಾರಿ ಕೆಲಸ ಅನ್ನೋದು ಸಿಗಲಿ, ಜೀವನದಲ್ಲಿ ನಾನು ಸೆಟ್ಲ್ ಆಗ್ತೀನಿ ಅಂತ. ಇಂಥ ಆಸೆ ಆಕಾಂಕ್ಷೆಗಳನ್ನೇ ತ್ಯಜಿಸಿ ನೀವು ವಕೀಲಿ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಸಮಾಜಮುಖಿ ಕೆಲಸದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಿ. ಹಾಗಾದರೆ ಹಾಗಾಗಿ ಹೇಳಿ ನಿಮ್ಮ ಬಗ್ಗೆ, ಯಾಕೆ ವಕೀಲಿ ವೃತ್ತಿಯನ್ನು ಆಯ್ಕೆ ಮಾಡ್ಕೊಂಡ್ರಿ, ಏನಕ್ಕೆ ಈ ವಕೀಲಿ ವೃತ್ತಿ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಸ್ಫೂರ್ತಿ ಆಯಿತು ಅಂತ?
ನನಗೆ ಸರ್ಕಾರಿ ಕೆಲಸ ಮಾಡಬೇಕಂತ ಯಾವಾಗೂ ಇಚ್ಛೆ ಬರಲೇ ಇಲ್ಲ ರೀ ಮೇಡಮ್.
ಹ್ಞೂ ಹ್ಞೂ
ಯಾಕಂದ್ರೆ ಸರ್ಕಾರಿ ಕೆಲಸ ಅನ್ನೋದು ಎಲ್ಲರೂ ಸರ್ಕಾರಿ ಕೆಲಸನ ಬೇಕು ಅಂತಂದರೆ ಸರ್ಕಾರಿ ಕೆಲಸ ಎಷ್ಟು ಲಿಮಿಟೆಡ್ ಇರ್ತದೆ.
ಹ್ಞೂ ಹೌದು.
ಅದಕ್ಕಾಗಿ ನಾವು ಸರ್ಕಾರಿ ಕೆಲಸನ ಬೇಕಂತ ಅನ್ನೋದಕ್ಕಿಂತ ನಾವು ಸಿಕ್ಕ ಅವಕಾಶನ ಯಾವುದೇ ಇರಲಿ ಅದನ್ನು ಚೆನ್ನಾಗಿ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ.
ಹ್ಞೂ ಹ್ಞೂ ಹ್ಞೂ
ಮತ್ತು ನನಗೇನಾಗಿದೆ ಅಂತಂದರೆ ನನಗೆ ಮೊದಲಿಂದನೂ ಸರ್ಕಾರಿ ಕೆಲಸ ಬೇಡ ಅನ್ನೋದೇ ನನ್ನ ಉದ್ದೇಶ.
ಹ್ಞೂ ಹೇಗೆ, ಯಾಕೆ ಸರ್?
ಯಾಕಂತಂದರೆ ನನಗೆ ಹೈಸ್ಕೂಲ್ನಲ್ಲಿದ್ದಾಗ ಬ್ಯಾರಿಸ್ಟರ್ ಅಂಥೇಳಿ ನನಗೊಂದು ಪದ ಪರಿಚಯ ಆಯಿತು.
ಹ್ಞೂ ಪರಿಚಯ ಆಯಿತು. ಹಾಂ.
ಆ ಬ್ಯಾರಿಸ್ಟರ್ ಪದನೇ ನನಗೇನಾಯಿತು, ನಾನು ಬ್ಯಾರಿಸ್ಟರ್ ಆಗಬೇಕು ಅನ್ನೋದು ಒಂದೇ ನನ್ನ ತಲೆಯೊಳಗೆ.
ಹ್ಞೂ
ನಾ ಕಲಿಯೋದು ಪೂರ್ತಿ ಎಲ್ಲ ಶಿಕ್ಷಣ ಮುಗಿದ ಮೇಲೆ ನಾನು ಬ್ಯಾರಿಸ್ಟರ್ ಆಗೇ ವರ್ಕ್ ಮಾಡಬೇಕು.
ಹ್ಞೂ
ಸರ್ಕಾರಿ ಕೆಲಸದಲ್ಲಿ ಏನಾಗುತ್ತೆ ಮೇಡಮ್, ನಾವು ಬೆಳಗ್ಗೆಯಿಂದ ಸಂಜೆವರೆಗೆ ನಾವು ಸರ್ಕಾರದ ನಿಯಮಾವಳಿ ಪ್ರಕಾರನೇ ಕೆಲಸ ಮಾಡಬೇಕಾಗತ್ತೆ.
ಹ್ಞೂ
ನಮ್ಮ ಸ್ವಂತ ಸಾಮಾಜಿಕ ಜೀವನ ಆಗಿರ್ಬೋದು, ಸ್ವಂತ ಜೀವನ ಆಗಿರ್ಬೋದು, ನಮ್ಮ ಫ್ಯಾಮ್ಲಿ ಆಗಿರ್ಬೋದು, ಯಾವುದೇ ನಮ್ಮ ಸ್ವತಂತ್ರ ಇರೋಂಗಿಲ್ಲ.
ಹ್ಞೂ ಹ್ಞೂ ಕರೆಕ್ಟ್.
ಸರ್ಕಾರದ ನಿಯಮಾವಳಿ ಪ್ರಕಾರ ಮಾಡಲಿಲ್ಲ ಅಂತಂದರೆ ಅಲ್ಲಿ ನಾವು ಅದರ ಶಿಸ್ತು ಕ್ರಮಕ್ಕೆ ನಾವು ಒಳಗಾಗಬೇಕಾಗತ್ತೆ.
ಹ್ಞೂ
ಆಮೇಲೆ ಅಲ್ಲಿ ಸ್ಯಾಲ್ರಿನೂ ಅಷ್ಟೇ, ನಮಗೆ ಅಲ್ಲಿ ಲಿಮಿಟೆಡ್ನ ಎಲ್ಲನೂ ನಾವು ಅಷ್ಟಕ್ಕೆ ನಾವು ಸೀಮಿತ ಮಾಡ್ಕೋಬೇಕಾಗತ್ತೆ.
ಸ್ವತಂತ್ರ ಕಡಿಮೆ ಅಂತ.
ಸ್ವತಂತ್ರನೇ ಇರೋದಿಲ್ಲ. ನಾವು ಸ್ವತಂತ್ರ ಪಕ್ಷಿ ಹಾಗೇನೆ ನಾವು ಅಂದ್ರೆ ಪಂಜರದ ಪಕ್ಷಿ ಆಗೋದು ನನಗೆ ಇಷ್ಟ ಇರಲಿಲ್ಲ.
ಹಾಂ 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 ಹ್ಞೂ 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 ಹ್ಞೂ
ನಾನು ಪೂರ್ತಿ ಜಗತ್ತಿನ ನೋಡಬೇಕು, ಇಡೀ ಕೋಶ ಪೂರ್ತಿ ಜಗತ್ತಿನ ಏನೇನದ ಎಲ್ಲನೂ ಓದಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಹೊಸ ಹೊಸ ಏನಾದರೂ ಟೆಕ್ನಾಲಜಿ ಇರಲಿ ಅದ್ರ ಬಗ್ಗೆ ನಾನು ತಿಳ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದ್ರ ಬಗ್ಗೆ ನನಗೆ ಅನ್ವೇಷಣೆ ಮಾಡಬೇಕು ಅನ್ನೋದೇ ನನ್ನ ತಲೆಯಾಗಿರೋದು.
ಓಕೆ ಓಕೆ
ನನಗೆ ನಾನು ಹೈಸ್ಕೂಲ್ ಆ್ಯಕ್ಚುಲಿ ನಾನು ಬಿ ಎಡ್ ಮಾಡ್ಕೋಬಾರ್ದು ಅನ್ನೋದಿತ್ತು.
ಹ್ಞೂ
ನನ್ನ ಪಾಂಡಿಚೇರಿ ಆಶ್ರಮದಾಗ ಒಂದು ತಿಂಗಳು ನಾನು ನಮ್ಮ ಅಜ್ಜಾರ ಜೊತೆ ಇದ್ದೆ.
ಓಕೆ.
ಯಾಕಂದ್ರೆ ಆಧ್ಯಾತ್ಮಿಕ ಒಳಗೂ ಭಾಳ ಒಂದು ಹದಿನೈದು ಇಪ್ಪತ್ತು ವರ್ಷ ನಾನು ಆಧ್ಯಾತ್ಮಿಕ ಒಳಗೇ ಕಳೆದಿದ್ದೀನಿ.
ಹ್ಞೂ ಹ್ಞೂ
ಯಾಕಂತ ನಾನು ಅರ್ ಅರವಿಂದಾಶ್ರಮ ಪಾಂಡಿಚೇರಿ ಒಳಗೆ ಅಲ್ಲಿ ನಾನು ಲೈಫ್ ಮೆಂಬರ್ ಇದ್ದೀನಿ.
ಓಕೆ ಹ್ಞೂ
ಮ ಹಲಸಂಗಿ ಒಳಗೆ ಅಲ್ಲಿ ಗೆಳೆಯರ ಬಳಗ ಅಂತಿದೆ, ಅಲ್ಲಿ ಕಾರ್ಯಕ್ರಮಕ್ಕೆ ನಾನು ಪ್ರತಿ ಸಲ ಹೋಗ್ತಾಯಿದ್ದೆ.
ಹ್ಞೂ
ಹಿಂಗೆ ಆಧ್ಯಾತ್ಮಿಕ ಜೀವನದೊಳಗೆ ನಾನು ಸಾಕಷ್ಟು ಸಲ ಆಮೇಲೆ ಅದರ ಜೊತೆನೇ ನಂಟು ನನಗೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಅದ್ರ ಜೊತೆ ಜೊತೆಗೇ ಈ ಸಾಮಾಜಿಕ ಸೇವೆ ಮಾಡ್ಬೇಕು ಅನ್ನೋದ್ರಾಗೂ ಭಾಳ ನನಗೆ ಇಚ್ಛೆ.
ಏನು ಸ್ಫೂರ್ತಿ ಆಯಿತು ಸರ್ ಸಾಮಾಜಿಕ ಕೆಲಸದಲ್ಲಿ? ಸಮಾಜದಲ್ಲಿ ಕಷ್ಟ ಅಂತ ಯಾರಿದ್ದಾರೆ ಅವ್ರಿಗೆ ನಾನು ಸಹಾಯಕವಾಗಿ ನಿಂತ್ಕೋಬೇಕು ಅಂತ ಯಾಕೆ ಅನ್ನಿಸ್ತು ನಿಮ್ಗೆ? ಯಾವುದಾದ್ರೂ ಒಂದು ಘಟನೆ ನಿಮ್ಮನ್ನು ಎಸ್ ನಾನು ಸಮಾಜಕ್ಕಾಗಿ ನಿಂತ್ಕೋಬೇಕು?
ಈಗ ನಾ ಅದೇನು ಮೇಡಮ್, ಈಗ ನಾನು ನಾನು ಬಿ ಎಡ್ ಮಾಡಬೇಡ ಅಂದೆ, ಬಿ ಎಡ್ ಆಯ್ತು ನಂದು.
ಹ್ಞೂ
ನಮ್ಮ ಗೆಳೆಯರು ಕೂಡ ಅಲ್ಲಿ ಪಾಂಡಿಚೇರಿಯಾಗಿದ್ದಾಗ ನನಗೆ ಅವರು ಅಡ್ಮಿಷನ್ ಮಾಡಿಸಿದ್ರು. ನಾನು ಪಾಂಡಿಚೇರಿಯಿಂದ ಬರುವಾಗ ನಾನು ಅದು ಬೇಡ ಅಂತಂದಾಗೂ ಅದು ಅನಿವಾರ್ಯವಾಗಿ ಆಯಿತು.
ಹ್ಞೂ ಹ್ಞೂ
ಮುಂದೆ ನೈಂಟಿ ಏಯ್ಟ್ದಾಗ ನನ್ನ ಹೈಸ್ಕೂಲ್ ಟೀಚರ್ ಅಪಾಯಿಂಟ್ಮೆಂಟ್ ಆಗಿತ್ತು.
ಹ್ಞೂ ತ್ಯಜಿಸ್ಬಿಟ್ರಿ?
ನಾನು ಅದನ್ನು ಗೌರ್ಮೆಂಟ್ ಜಾಬ್ ಬೇಡ ಅಂತ ಹೇಳಿದೆ, ತ್ಯಜಿಸಿದೆ ನಾನು.
ಓಕೆ.
ನಾನು ಕೌನ್ಸಿಲಿಂಗ್ ಹೋಗಲಿಲ್ಲ, ಯಾವುದನ್ನು ನಾನು ಅದು ಬೇಡ ಬೇಡ ಅಂತ ಹೇಳಿದ ಮೇಲೆ ಅದಕ್ಕೆ ನಾವು ಹೋಗೋದು ನನಗೆ ಅಷ್ಟು ಇಷ್ಟ ಆಗೋದಿಲ್ಲ.
ಹ್ಞೂ ಹ್ಞೂ
ನನ್ನ ನನ್ನ ಇಷ್ಟದ ವಿರುದ್ಧ ಇಲ್ಲ ಇಲ್ಲ.
ಹ್ಞೂ
ಮತ್ತು ನಮ್ಮ ಫ್ಯಾಮ್ಲಿ ಒಳಗಾದರೂ ಸಹಿತ ಅವನು ಏನು ಇಷ್ಟಪಡ್ತಾನೆ ಅದೇ ಮಾಡಲಿ ಅನ್ನೋದೇ ಅವ್ರ ತಲೆಯಾಗಿತ್ತು.
ಹ್ಞೂ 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 ಹ್ಞೂ
ನಾನು ಅಗೇನಿಸ್ಟ್ ಅವ್ರು ಯಾವುದೇ ರೀತಿಯ ಒತ್ತಾಯನೂ ಮಾಡ್ತಿದ್ದಿಲ್ಲ, ಏನೂ ಮಾಡ್ತಿದ್ದಿಲ್ಲ.
ಹ್ಞೂ
ನಾನು ಸ್ಟಡಿ ಮಾಡೋದು ಭಾಳ ಇಷ್ಟ ಮೇಡಮ್.
ಹ್ಞೂ
ಸಾಕಷ್ಟು ನಾನು ಕಾಲೇಜಿಗೆ ಫಸ್ಟ್ ಬರುವಂಥದ್ದು ನನ್ನ ಡಿಗ್ರಿ ಒಳಗೆ ಚಲೋ ಮಾರ್ಕ್ಸನ್ನು ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ
ಹೈಕೋರ್ಟ್ ನಿವೃತ್ತ ನ್ಯಾಯಾಧೀಶರು ಬಂದು ನನಗೆ ಪ್ರಶಸ್ತಿನೂ ಕೊಟ್ಟರು.
ಓಕೆ.
ಇಷ್ಟು ಎಲ್ಲ ಇದ್ದಾಗಿಯೂ ಸಹಿತ ನನಗೆ ಯಾಕೋ ನನಗೆ ಗೊ ಸರ್ಕಾರಿ ಕೆಲಸನ ಬೇಡ ಅನ್ನೋದು. ನಾವು ಇವನ್ ನನ್ನ ತಂಗಿ ಮತ್ತು ಅಕ್ಕ ತಂಗಿಯರಿಗೆ ನಾ ಮದುವೆ ಮಾಡಾಗನು ಸರ್ಕಾರಿ ಜಾಬ್ದವ್ರು ಬಂದ್ರೆ ನನ್ನ ಮದುವೆ ಮಾಡಿಕೊಡ್ಲಿಲ್ಲ.
ಓಹೋ.
ಓನ್ಲಿ ರೈತರಿಗೆ ನಾ ಮದುವೆ ಮಾಡಿಕೊಟ್ಟೆ.
ಹಾಂ
ಯಾಕಂದ್ರೆ ರೈತರ ಬಳಿ ಇರುವಂಥ ಇದು ಏನದ ಒಂದು ಟೈಮಿಂಗ್ ಆಗಿರ್ಬೋದು, ಅಥವಾ ಅವ್ರ ಜನರ ಬಗ್ಗೆ ಅವ್ರ ಕಾಳಜಿ ಆಗಿರ್ಬೋದು, ಮನ್ಯಾಗ ಅವರು ತ ಅವ್ರಿಗೆಲ್ಲರಿಗೆ ಅವ್ರಿಗೆ ಟೈಮ್ ಸಿಗುತ್ತೆ, ಕೆಲಸ ಮಾಡಿದಾಗೂ ಟೈಮ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಗೌರ್ಮೆಂಟ್ ಜಾಬ್ದವ್ರಿಗೆ ಕಂಟಿನ್ಯೂಸ್ ಅವ್ರ ವರ್ಕಿನಲ್ಲಿ ಇವನ್ ಫ್ಯಾಮ್ಲಿ ಸಹಿತ ಅವ್ರು ಸರಿಯಾಗಿ ಇದು ಮಾಡೋಕ್ಕಾಗೋದಿಲ್ಲ.
ಹ್ಞೂ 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 ಹ್ಞೂ
ಅದಕ್ಕಾಗಿ ನನಗೇನು ಅನ್ನಿಸ್ತು ಅಂತಂದ್ರೆ, ನನಗೆ ಗೌರ್ಮೆಂಟ್ ಜಾಬನ್ನ ಮೊದಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ನಾನು ಗೌರ್ಮೆಂಟ್ ಜಾಬ್ ಅಂದವ್ರಿಗೆ ನಾನು ಏನೂ ಹೆಲ್ಪ್ ಮಾಡೋಂಗಿಲ್ಲ.
ಓಕೆ ಓಕೆ ಓಕೆ
ಅದಕ್ಕಾಗಿ ಯಾಕಂದ್ರೆ ನಾನು ಯಾವುದೇ ಸಮಾಜಮುಖಿ ಅಂತ ತಿಳ್ಕೊರಿ, ಈಗ ಏನೋ ಒಂದು ಎನ್ವೈರ್ಮೆಂಟ್ ಬಗ್ಗೆ ನಾ ಏನಾದರೂ ತಿಳುವಳಿಕೆ ಮಾಡೋಕೆ ಹೇಳಬೇಕಾಗಿದೆ ಅಂತಂದರೆ, ಅಥವಾ ಈಗ ನಾನು ನೋಡಿದ್ರಿ ನೀವು ಪ್ಲ್ಯಾಂಟೇಷನ್, ನಾನು ಈಗ ರೋಟ್ರಿ ಕ್ಲಬ್ ಅಧ್ಯಕ್ಷ ಇದ್ದೆ ನಾನು.
ಹ್ಞೂ ಹ್ಞೂ ಹೌದು. ಹ್ಞೂ
ಹತ್ತು ಎರಡು ಸಾವಿರ ಟೂ ತೌಸಂಡ್ ಏಯ್ಟೀನ್ ನೈನ್ಟೀನ್ ಒಳಗೆ.
ಹ್ಞೂ
ಅಲ್ಲಿ ನಾನು ಎಷ್ಟೋ ಅಂಧ ಮಕ್ಕಳಿಗೆ ನಾನು ಅವರಿಗೆ ಬೇರೆ ಬೇರೆ ವಿಷಯದಾಗ ಏನು ಹೆಲ್ಪ್ ಮಾಡೋದಿರ್ಬೋದು, ಅವ್ರಿಗೆ ಏನೇನು ನೀಡ್ಸ್ ಡೈಲಿ ನೀಡ್ಸ್ ಇರ್ತಾವೆ ಅವ್ನು ಕೊಡೋದಾಗಿರ್ಬೋದು.
ಹ್ಞೂ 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 ಹೌದು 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 ಹೌದು.
ಆಮೇಲೆ ಇವೆಲ್ಲ ಗಿಡ ಹಚ್ಚೋದಾಗಿರ್ ಕಾರ್ಯಕ್ರಮ ಆಗಿರ್ಬೋದು, ಅದನ್ನು ಪರಿಸರ ಸ್ನೇಹಿಯಾಗಿ.
ಹ್ಞೂ ಹ್ಞೂ
ಆಮೇಲೆ ಅದ್ರ ಜೊತೆಗೇ ಬೇರೆ ಬೇರೆ ವಿಷಯದೊಳಗೆ ನಾವು ಅಲ್ಲಿ ಕೆಲಸ ಮಾಡೋಕೆ ಅವಕಾಶ ಸಿಕ್ತು ರೋಟ್ರಿ ಕ್ಲಬ್ನಲ್ಲಿ.
ಹ್ಞೂ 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 ಹ್ಞೂ
ಅದ್ರ ಜೊತೆ ಜೊತೆಗೆ ನಾನು ವಕೀಲ ಸಂಘದ ಅಧ್ಯಕ್ಷ ಇದ್ದೆ, ಬಿಜಾಪುರ ವಕೀಲ ಸಂಘದ ಅಧ್ಯಕ್ಷ ಎರಡು ಸಲ ಆಗಿದ್ದೀನಿ, ಎರಡು ಸಾವಿರ ಹದಿನೆಂಟರಿಂದ ಹತ್ತೊಂಬತ್ತು, ಆಮೇಲೆ ಇಪ್ಪತ್ತ ಒಂದರಿಂದ ಇಪ್ಪತ್ತೆರಡು ಇದ್ದಾಗ.
ಹ್ಞೂ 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 ಹ್ಞೂ
ಅಲ್ಲಿನೂ ನಾವು ತಾವು ನೋಡ್ಬೋದು, ನಾನು ನ್ಯಾಯಾಧೀಶರ ಜೊತೆಗೂಡಿ ಗಿಡ ನೆಡುವ ಕಾರ್ಯಕ್ರಮ ಆಗಿರ್ಬೋದು, ಅಲ್ಲಿ ಬ್ಲಡ್ ಬ್ಯಾಂಕ್ ಬ್ಲಡ್ ಡೊನೇಷನ್ ಕ್ಯಾಂಪ್ಗಳು ಮಾಡಿದ್ದೀನಿ.
ಹ್ಞೂ ಹೌದು. ನೋಡಿ. ಹ್ಞೂ
ಆಮೇಲೆ ಕೋವಿಡ್ದೊಳಗೆ ಮೇಡಮ್ ಅಲ್ಲಿ ಎಷ್ಟು ನಮಗೆ ಸಾಂಕ್ರಾಮಿಕ ರೋಗದೊಳಗೂ ಸಹಿತ ನಮ್ಮೆಲ್ಲ ವಕೀಲರು ವಕೀಲರ ಫ್ಯಾಮ್ಲಿಗಳಿಗೆ ಮತ್ತು ಹೊರಗಿನ ಜನರಿಗೂ ಸಹಿತ ನಾವು ಅಲ್ಲಿನೂ ನಾವು ವ್ಯಾಕ್ಸಿನೇಷನ್ ಕೊಡುವಂಥ ಕಾರ್ಯಕ್ರಮ ಮಾಡಿಸಿದೆ.
ಹ್ಞೂ ಹ್ಞೂ ಓಕೆ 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 ಹಾಂ ಸರ್, ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ನನ್ನದು ಅನ್ನೋದು ಈ ಸಮಾಜ ಹೆಂಗಾಗ್ಬಿಟ್ಟಿದೆ ಅಂತ ಸ್ವಾರ್ಥ, ಆ ಒಂದು ಮನಸ್ಥಿತಿ ಒಳಗೆ ಪ್ರತಿಯೊಬ್ಬರು ಇರಬೇಕಾದ್ರೆ ಸಮಾಜಮುಖಿಯಾಗಿ ನಾನು ಸಮಾಜಕ್ಕೆ ಏನೇ ಸಮಸ್ಯೆ ಇದ್ರೂ ಜೊತೆಗೆ ನಿಂತ್ಕೋಬೇಕು, ಅದಕ್ಕೆ ಪರಿಹಾರ ಕೊಡಬೇಕು ಅನ್ನೋ ಮನಸ್ಥಿತಿ ಬರಬೇಕು ಅಂತ ಹೇಳಿದ್ರೆ ಒಂದು ಪೂರ್ವಜನ್ಮದ ಸುಕೃತ ಅಥವಾ ಒಂದು ವಾತಾವರಣ, ನಿಮ್ಮ ಪೋಷಕರಿರ್ಬೋದು, ಅವರು ಅದೇ ರೀತಿಯಲ್ಲಿ ಬಂದಿದ್ದವರ, ಹೇಗಿದೆ ಸರ್ ನಿಮ್ಮ ಕುಟುಂಬ ಹೇಗಿದೆ?
ಮ್ಯಾಕ್ಸಿಮಮ್ ವ್ಯಾಕ್ಸಿನೇಷನ್ ನಾ ಕೊಡಿಸಿದ್ದೀನಿ. ಹೌದು ರೀ ಮೇಡಮ್. ಎಸ್ ಎಸ್ ಈಗ ಅವರು ನಮ್ಮ ತಂದೆ ತಾಯಿ ಏನೂ ಕಲೀಲಾರ್ದ ಬಂದವರು ಮೇಡಮ್.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರು ಏನೂ ಕಲ್ತಿಲ್ಲ, ಆದರೂ ನನಗೊಂದು ಒಂದು ಒಳ್ಳೆಯ ಎಜುಕೇಷನ್ ಕೊಡಿಸಿದರು, ಸಂಸ್ಕಾರ ಕೊಡಿಸಿದ್ರು.
ಸಂಸ್ಕಾರ ಕೊಟ್ಟಿದ್ದಾರೆ. ಹ್ಞೂ ಹ್ಞೂ ಹ್ಞೂ
ಹಳ್ಳಿಯಿಂದ ಬಂದಿದ್ದೀನಿ ನಾನು. ಬಂದಾಗ ನನಗೆ ಏನೇನು ಅನು ಅನುಭವಿಸಿದ್ರು, ನಾನು ತೊಂದರೆ ಅನುಭವಿಸೀನಿ, ನಮ್ಮ ತಂದೆ ತಾಯಿ ಏನು ತೊಂದರೆ ಅನುಭವಿಸಿದ್ರು, ಕಾನೂನು ಏನು ಅವ್ರಿಗೆ ಏನು ಸಿಗಲಿಲ್ಲ, ಅಥವಾ ಅವರಿಗೆ ಬೇರೆ ಬೇರೆ ವಿಷಯದಾಗ ಎಷ್ಟು ನೋವಾಗಿರ್ಬೋದು, ಅದೇ ಥರ ಮಂದಿಗೆ ಆಗಿರ್ತದಲ್ಲ.
ಹ್ಞೂ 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 ಕರೆಕ್ಟ್.
ಅದೇ ಥರ ಈಗ ನ್ಯಾಯಕ್ಕಾಗಿ ಬಂದಾಗ ಈ ಫೀಲ್ಡ್ ಏನಿದೆ ನಮ್ಮದು ಸೋಷಲ್ ನಮ್ಗೆ ಒಂದು ಜಸ್ಟಿಸ್ ಕೊಡೋಕೆ ಅನುಕೂಲ ಇದೆ.
ಹ್ಞೂ ಹ್ಞೂ
ಸಾಮಾಜಿಕ ನ್ಯಾಯ ಅನ್ನೋದು ಎಲ್ಲರಿಗೂ ಬೇಕು.
ಖಂಡಿತ ಖಂಡಿತ.
ಅದಕ್ಕಾಗಿ ನಾವು ಅದ್ರ ಎಷ್ಟು ಫೀ ತೊಗೊಂಡೇವಿ, ಎಷ್ಟು ಗಳಿಸಿದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಜನರಿಗೆ ಎಷ್ಟು ನ್ಯಾಯ ಕೊಡಿಸಿದೀವಿ ಅನ್ನೋದು ಇಂಪಾರ್ಟೆಂಟ್.
ಹ್ಞೂ ಹ್ಞೂ ವಕೀಲಿ ವೃತ್ತಿ ಅನ್ನೋದಾದರೆ ಸರ್, ಇವತ್ತು ಗಳಿಕೆಗೆ ಇರೋ ವೃತ್ತಿ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗ್ಬಿಟ್ಟಿದೆ.
ಇಲ್ಲ ಮೇಡಮ್, ಯಾಕಂದ್ರೆ ಭಾಳಷ್ಟು ವಕೀಲರಿದ್ದಾರೆ, ನೀವು ನೋಡಿರ್ಬೋದು, ಟಿ ವಿ ಒಳಗೆ ನೋಡಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಿರ್ತಾರೆ, ಕಾನೂನು ಅರಿವು ಕಾರ್ಯಕ್ರಮ ಮಾಡ್ತಿರ್ತಾರೆ, ನ್ಯಾಯಾಧೀಶರ ಜೊತೆ ಕೂಡಿ ಆಗಿರ್ಬೋದು, ವಕೀಲರು ನ್ಯಾಯಾಧೀಶರು ಜನರಿಗೊಂದು ಏನೋ ತಲುಪಿಸೋನು, ಅವರಿಗೆ ಸುಲಲಿತವಾಗಿ ನ್ಯಾಯ ಸಿಗುವಂಗೆ ಮಾಡೋನು.
ಏನಂತೀರಿ ಸರ್? ಹಾಂ ಹ್ಞೂ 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 ಹ್ಞೂ
ಕೋರ್ಟ್ನಲ್ಲಿ ಇಷ್ಟು, ಯಾಕಂದ್ರೆ ಒಂದು ಕೋರ್ಟ್ನಲ್ಲಿ ನಾವು ಎಷ್ಟೇ ಫಾಸ್ಟಾಗಿ ಕೇಸ್ ನಡೆಸಿದ್ರು ಸಹಿತ ಅದು ಬೇಗ ಮುಗಿಯೋದಿಲ್ಲ.
ಹ್ಞೂ ಹೌದು
ನೀವು ಒಂದಿದೆ ಈಗ ಗೆದ್ದವ ಸೋತ, ಸೋತವ ಸತ್ತ ಅಂತೇಳಿ, ಈ ಥರ ನಮ್ಗೆ ನ್ಯಾಯ ವ್ಯವಸ್ಥೆ ಒಳಗೆ ನಾವು ಎಲ್ಲನೂ ಸರಿಯಾಗಿ ನಾವು ಅವ್ರಿಗೆ ಈಗ ಹೇಳಿದ ಟೈಮ್ನಾಗ ಆಗ್ತೈತಿ, ಅವ್ರಿಗೆ ಇಷ್ಟ ಇದ್ದ ದಿನದಾಗ ಅವ್ರಿಗೆ ಇದು ಮುಗಿತೈತಿ ಅಂತ ಹೇಳಿದ್ರೆ ಸಾಧ್ಯನೇ ಇಲ್ಲ.
ಹೌದು. ಹ್ಞೂ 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 ಹ್ಞೂ
ಎಷ್ಟೋ ದಿನ ಹೋಗ್ಬೋದು ಅದು. ಈಗ ಸ ದಿವಾನಿ ವ್ಯಾಜ್ಯ ಇರ್ತವೆ, ಅವಾಗ ಎಷ್ಟು ದಿನ ಹೋಗ್ತಾವೆ ಮೇಡಮ್?
ಹೌದು.
ಹತ್ತು ಹತ್ತು ವರ್ಷಗಟ್ಲೆನೂ ಹೋಗ್ತಾವೆ.
ಹೌದು ಹೌದು. ಯಾಕೆ ಸರ್ ಆ ಥರ ಯಾಕಾಗುತ್ತೆ? ಯಾಕಂತ ಹೇಳಿದ್ರೆ ನ್ಯಾಯ ಅಂದಾಗ, ನ್ಯಾಯ ಸಿಗುತ್ತೆ ಅಂದಾಗ ಜನಸಾಮಾನ್ಯರು ಏನೋ ಕಷ್ಟ ಅಂದಾಗಲೇ ನ್ಯಾಯಾಲಯಕ್ಕೆ ಬರ್ತಾರೆ, ನಮ್ಮ ಕೋರ್ಟಿಗೆ ಬಂದರೆ ನ್ಯಾಯ ಸಿಗುತ್ತೆ ಅನ್ನುವಂಥ ಭರವಸೆ ಇರುತ್ತೆ.
ಈ ಕೆಲವೊಂದು ಹಾಂ
ಬಟ್ ಈ ಸಮಸ್ಯೆಗೆ ಇಷ್ಟು ಸಾಕ್ಷಿಗಳನ್ನು ಒದಗಿಸಿದ್ರು ಕೂಡ ಕೋರ್ಟಲ್ಲಿ ಜಗ್ಗತ್ತಂತ ಹೇಳಿದ್ರೆ ಎರಡು ಮೂರು ವರ್ಷ ಹೋಗ್ತಾವೆ, ಕೆಲವೊಂದು ಏಳೆಂಟು ವರ್ಷ ಹೋಗ್ತಾವಂದರೆ ನ್ಯಾಯಾಲಯದ ಮೇಲೊಂದು ಆಸೆ ಆಕಾಂಕ್ಷೆ ಅನ್ನೋದು ಕಡಿಮೆ ಆಗುತ್ತೆ ಅಂತ ಅನ್ಸೋದಿಲ್ವಾ?
ಮತ್ತು ಇನ್ನೂ ಒಂದು ಇಲ್ಲ ಮೇಡಮ್, ನೀವು ಕೋರ್ಟ್ ಮುಂದೆ ಬಂದ್ರೆ ಬೆಳಗ್ಗೆನೇ ನೀವು ನೋಡಿರ್ಬೋದು, ಎಲ್ಲ ಜನ ಬರುವಾಗ ದೇವ ದೇವ್ರ ಗುಡಿಯಾಗ ಹೆಂಗೆ ನಮಸ್ಕಾರ ಮಾಡಿ ಬರ್ತಾರೆ, ಅದೇ ಥರ ನಮಸ್ಕಾರ ಮಾಡಿ ಬರ್ತಾರೆ.
ಹ್ಞೂ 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 ಹ್ಞೂ
ಪ್ರತಿಯೊಬ್ಬರು ಬಂದು ದೇವಸ್ಥಾನದ ಮುಂದೆ ಹೆಂಗೆ ನಮಸ್ಕಾರ ಮಾಡಿ ಒಳಗೆ ಕೋರ್ಟ್ನಲ್ಲಿ ಬರ್ತಾರಲ್ಲ, ಇದು ದೇವಸ್ಥಾನದಾಗ ಹೋಗ್ತಾರಲ್ಲ, ಹಂಗೆ ಕೋರ್ಟ್ ಮುಂದೆ ನಮಸ್ಕಾರ ಮಾಡಿ ಬೆ ಒಳಗೆ ಬರ್ತಾರೆ.
ಹ್ಞೂ ನಂಬಿಕೆ ಇದೆ ಹಾಗಾದರೆ.
ನಂಬಿಕೆ ಇದೆ ಅಂದ್ರೆ ನನಗೆ ಇಲ್ಲಿ ಏನೋ ಒಂದು ಸಿಗ್ತದಪ್ಪ, ನನಗೆ ನ್ಯಾಯ ಸಿಗ್ತದ ಅನ್ನುವಂಥ ನಂಬಿಕೆಯಿಂದನೇ ಒಳಗೆ ಬರ್ತಾರೆ ಮೇಡಮ್.
ಹ್ಞೂ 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 ಹ್ಞೂ
ಯಾರೂ ನಂಬಿಕೆಯನ್ನು ಕಳ್ಕೊಂಡಿಲ್ಲ. ಆದರೆ ಯಾವಾಗ ಈ ವ್ಯವಸ್ಥೆ ಆಗ್ತೈತೆ ಅಂದರೆ, ನಾವು ಎಷ್ಟು ನ್ಯಾಯಾಧೀಶರು ಅದಾರ, ಎಷ್ಟು ಕೋರ್ಟ್ ಅದಾವ, ಎಷ್ಟು ಜನಸಂಖ್ಯೆ ಐತೆ ಅನ್ನೋದ್ರ ಮ್ಯಾಗ ನಾವು ಅದನ್ನು ನಿರ್ಧಾರ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಕರೆಕ್ಟ್. ಅದು ಹ್ಞೂ
ಈಗ ನ್ಯಾಯಾಧೀಶರದ್ದು ತಪ್ಪಲ್ಲ, ವಕೀಲರದ್ದು ತಪ್ಪಲ್ಲ, ಅಥವಾ ಕಕ್ಷಿದಾರ ಜಾಸ್ತಿ ಇದ್ದಾಗ ನಮಗೆ ಸರ್ಕಾರ ಇದನ್ನೆಲ್ಲ ಪೂರೈಸೋಕೆ ಅವ್ರ ಬಳಿ ಆರ್ಥಿಕವಾಗಿ ಅವರು ಅವರೂ ಅದ್ರ ಬಗ್ಗೆ ವಿಚಾರ ಮಾಡಬೇಕಾಗತ್ತಲ್ಲ.
ಹ್ಞೂ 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 ಹ್ಞೂ
ನಾವು ಇನ್ನೂ ನಮ್ಮ ನಮ್ಮ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಚೀಫ್ ಜಸ್ಟಿಸ್ ಅವರು ಹೇಳಿದರು, ಇಲ್ಲ ನಮ್ಗೆ ಇಷ್ಟು ಕೋರ್ಟ್ ಬೇಕು, ಅದಕ್ಕಾಗಿ ಕೋರ್ಟ್ ಎಸ್ಟಾಬ್ಲಿಷ್ ಮಾಡಿರಿ, ಇಷ್ಟು ನ್ಯಾಯಾಧೀಶರನ್ನ ಅಪಾಯಿಂಟ್ಮೆಂಟ್ ಮಾಡಿರಿ ಅಂದಾಗ ಪ್ರತಿಯೊಂದರದ್ದು ಕಡಿಮೆ ಇದರಲ್ಲೇ ನಾವು ಪೂರ್ತಿಯಾಗಿ ಎಲ್ಲನೂ ಬೇಗನೆ ನ್ಯಾಯ ಕೊಡಿಸ್ಬೇಕಂತಂದ್ರೆ ಹೆಂಗೆ ಸಾಧ್ಯ ಆಗುತ್ತೆ ಮೇಡಮ್?
ಹ್ಞೂ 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 ಕರೆಕ್ಟ್. ಹ್ಞೂ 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 ಹ್ಞೂ
ಅಲ್ಲ, ಈಗ ನಾವು ಕುಂದ್ರಾಕ ಟೇಬಲ್ ಸ್ವಲ್ಪ ಒಂದು ಹತ್ತು ಚೇರ್ನ್ಯಾಗ ಇಪ್ಪತ್ತು ಮಂದಿಗೆ ನಾವು ಊಟ ಮಾಡಿಸ್ತೇವೆ ಅಂತಂದ್ರೆ ಯಾವ ಥರ ಆಗುತ್ತೆ ಅಲ್ಲಿ?
ಕಷ್ಟ ಆಗುತ್ತೆ. ಹೌದು ಹೌದು.
ಅಲ್ಲ, ಇಪ್ಪತ್ತು ಹೆಂಗಾರೆ ಅಡ್ಜಸ್ಟ್ ಮಾಡ್ಬೋದು. ಒಂದು ನೂರು ಮಂದಿಗೆ ನೀವು ಊಟ, ಒಂದು ಇಪ್ ಹತ್ತು ಮಂದಿ ಊಟ ಮಾಡಲ್ಲಿ ನೂರು ಮಂದಿಗೆ ಊಟ ಮಾಡಿಸಂತಂದ್ರೆ ಎಷ್ಟು ಸಾಧ್ಯ ಆಗುತ್ತೆ?
ಹ್ಞೂ ಹ್ಞೂ
ಅಲ್ಲ, ಕಂಜೆಸ್ಟೆಡ್ ಆಗುತ್ತಲ್ಲ, ಅದು ಲೇಟ್ ಆಗುತ್ತೆ ಅದು.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಅದೇ ಥರ ಇಲ್ಲಿ ಯಾವುದೇ ಒಂದು ವ್ಯವಸ್ಥೆಯಲ್ಲಿ ನಮಗೆ ಎಲ್ಲ ಥರ ಈಗ ಕಟ್ಟಡಗಳಾಗಿರ್ಬೋದು ಅಥವಾ ಅಲ್ಲಿ ನ್ಯಾಯಾಧೀಶರ ಅಪಾರ್ಟ್ಮೆಂಟ್ ಆಗಿರ್ಬೋದು, ಇದು ಎಲ್ಲನೂ ಬೇಕಂದಾಗ ಸರ್ಕಾರದ ಆರ್ಥಿಕ ಹೊರೆಯನ್ನು ನೋಡ್ಕೊಂಡು ಅದನ್ನು ನಮ್ಗೆ ಕೊಟ್ಟಾಗಿನೂ ಸಹಿತ ಇಲ್ಲಿ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಉಳಿದ ಎಲ್ಲ ಕಚೇರಿಗಳನ್ನು ವಿಚಾರ ಮಾಡಿದಾಗಿನೂ ಸಹಿತ ನಮ್ಮಲ್ಲಿ ಭಾಳಷ್ಟು ವರ್ಕ್ ಮಾಡುವಂಥ ಪ್ರೆಷರ್ ನಮ್ಮ ನ್ಯಾಯಾಧೀಶರ ಮ್ಯಾಗಿರುತ್ತೆ, ವಕೀಲರ ಮ್ಯಾಗಿರುತ್ತೆ, ಆಮೇಲೆ ನಮ್ಮ ಎಂಪ್ಲಾಯೀಸ್ಗಳ ಮ್ಯಾಗಿರುತ್ತೆ, ಇವರು ಕೋರ್ಟ್ ಎಂಪ್ಲಾಯೀಸ್ ಮ್ಯಾಗೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ದಿನವಿಡೀ ಮುಂಜಾನೆ ಬಂದು ರಾತ್ರಿ ಒಂಬತ್ತು ಒಂಬತ್ತುವರೆವರೆಗೂ ಕೆಲಸ ಮಾಡಿದ ಉದಾಹರಣೆಗಳಿದೆ.
ಹ್ಞೂ
ಲೈಟ್ ಹೋದ್ರೆ ಒಂದು ಕ್ಯಾಂಡಲ್ ಬೆಳಕಿನಲ್ಲಿ ಇದು ಮಾಡುವಂಥದ್ದು. ಯಾಕಂದ್ರೆ ಬಂದು ಸಾಕ್ಷಿದಾರನನ್ನು ಹೊಳಗೆ ಕಳಿಸ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಅಂಥ ಒಂದು ಇದು ಇರುತ್ತೆ. ನಾ ಐದು ಗಂಟೆಗೆ ಹೋಗ್ತೀನಿ, ನಾ ಹತ್ತು ಗಂಟೆಗೆ ಬಂದೆ ಐದು ಗಂಟೆಗೆ ಹೋಗ್ತೀನಿ ಅನ್ನೋ ಮನಸ್ಥಿತಿ ನಮ್ಮಲ್ಲಿ ಯಾರ್ದೂ ಇಲ್ಲ.
Super, ultimate.
ಈ ಥರ ವಕೀಲರಾದರೂ ಸಹಿತ ನಮ್ಮ ಕಕ್ಷಿದಾರರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನುವಂಥ ಒಂದು ವಿಚಾರದಲ್ಲೇ ಇರ್ತಾರೆ ಹೊರತು, ಇಲ್ಲ ನಾನು ಯಾವಾಗ ಅವ್ನು ಕೊಟ್ಟ ಪೀ ಕೊಟ್ಟು ನಮ್ಗೆ ಇದು ಕೊಟ್ಟು ಹೋದ್ಮೇಲೆ ಹೆಂಗಾದರೂ ಬಂತು ಹೆಂಗಾದರೂ ಹೋತು ಅನ್ನುವಂಥ ಮನಸ್ಥಿತಿ ಯಾರ್ದೂ ಇರೋದಿಲ್ಲ.
ಹ್ಞೂ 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 ಸೂಪರ್. ಹ್ಞೂ ಹ್ಞೂ
ಪ್ರತಿಯೊಬ್ಬರು ತಮ್ಮ ನಮ್ಮ ಕಕ್ಷಿದಾರ ನ್ಯಾಯ ಕೊಡಿಸ್ಬೇಕು ಅನ್ನುವಂಥ ಒಂದು ಮನಸ್ಥಿತಿನೇ ಇರುತ್ತೆ.
ರೈಟ್ ಸರ್.
ಹಿಂಗೆ
ಈಗ ವಕೀಲಿಕೆ ಅಂದಾಗ ಅಥವಾ ಕಾನೂನು ಅಂದಾಗ ನಮ್ಮ ಭಾರತದಲ್ಲಿ ಒಂದು ಮನಸ್ಥಿತಿ ಅಂತೂ ಬಂದ್ಬಿಟ್ಟಿದೆ. ಈ ಕಾನೂನು ವ್ಯವಸ್ಥೆ ಒಳಗೆ ಆರೋಪಿ ಅಥವಾ ಅಪರಾಧಿ ಅಂತ ಯಾರೇ ಇದ್ರೂ ಕೂಡ ಅವ್ರಿಗೂ ವಾದ ಮಾಡುವ ಒಂದು ವ್ಯವಸ್ಥೆ ಇದೆಯಲ್ಲ, ಅವರು ಕೂಡ ತಪ್ಪು ಮಾಡಿದ್ರು ತಪ್ಪು ಮಾಡಿಲ್ಲ ಅಂತ ಹೇಳೋದಕ್ಕೆ ಈ ಕಾನೂನು ಅವಕಾಶ ಮಾಡಿಕೊಟ್ಟಿದೆಯಲ್ಲ ಅನ್ನೋದ್ರ ಬಗ್ಗೆ ಒಂದು ಅಸಮಾಧಾನ ಇದೆ ಸರ್. ನೀವು ಪ್ರತಿಜ್ಞಾ ವಿಧಿಯನ್ನು ತಗೊಳ್ಬೇಕಾದ್ರೆ ಏನು ಅಂತ ತಗೋತೀರಿ? ಒಂದು ಪಕ್ಷ ನಿಮ್ಮ ಕ್ಲೈಂಟ್ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಿದ್ರು ಕೂಡ ಅವರ ಪರವಾಗಿ ತಪ್ಪು ಮಾಡಿಲ್ಲ ಅಂತ ವಾದಿಸ್ಬೇಕಾದ್ರೆ ಆತ್ಮಸಾಕ್ಷಿಗೆ ತೊಂದರೆ ಅಂತ ಆಗೋದಿಲ್ವಾ? ಹೇಗಿರುತ್ತೆ ಸರ್ ನಿಮ್ಮ ವ್ಯವಸ್ಥೆಯಲ್ಲಿ ಅಂತ?
ಇಲ್ಲ ಮೇಡಮ್, ನಮ್ಮ ಅಡ್ವೊಕೇಟ್ ಆ್ಯಕ್ಟ್ ಏನು ಹೇಳುತ್ತೆ ಅಂತಂದರೆ, ನಾವು ಓದ್ ತೊಗೊಳಕಾದ್ರೂ ಸಹಿತ ನನ್ನ ನಂಬಿ ಬಂದಂಥ ಕಕ್ಷಿದಾರರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದೇ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾರೇ ಆಗಿರ್ಬೋದು, ಈಗ ಆತ ಆತ ತಪ್ಪು ಮಾಡಿ ಬಂದಿದ್ದಾನೆ ಆರೋಪಿ ಅಂತ ಇದ್ದಾಗನೂ ಸಹಿತ ಅವ್ನಿಗೆ ಸಾಕಷ್ಟು ಅವಕಾಶ ಇದೆಯಲ್ಲ, ಅವ್ನಿಗೆ ಪ ಸಾಕ್ಷಿ ಪುರಾವೆಗಳನ್ನು ಈಗ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಅವ್ನ ಕೇಸ್ ಪ್ರಕರಣ ದಾಖಲಾದ ಮೇಲೆ ಅದ್ರ ಬಗ್ಗೆ ಇನ್ ಇನ್ವೆಸ್ಟಿಗೇಷನ್ ಆಗಿ ಅದರ ಚಾರ್ಜ್ ಶೀಟ್ ಫೈಲ್ ಮಾಡಿ ಕೋರ್ಟಿಗೆ ಬಂದಾಗಿನ ಬಂದಾದ ಮೇಲೆ ಅದ್ರ ಮುಂದೆ ಅದರ ಟ್ರಯಲ್ ನಡೀತಾ ಇರುತ್ತೆ.
ಹ್ಞೂ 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 ಹ್ಞೂ
ಆವಾಗ ಟ್ರಯಲ್ನಲ್ಲಿ ಏನಾಗುತ್ತೆ, ಅವ್ರ ಸಾಕ್ಷಿಗಳು ಏನಿದ್ದಾವೆ, ಇವ್ರ ಪೂರಕ ಸಾಕ್ಷಿಗಳೇನಿದ್ದಾವೆ, ಅವ್ರ ಪೂರಕ ಸರ್ಕಾರ ವಕೀಲರು ಅವರು ಮ ಅವ್ರ ಪೂರಕವಾದ ಸಾಕ್ಷಿಗಳನ್ನು ಅವರು ಪ್ರಸ್ತುತಪಡಿಸ್ತಾರೆ. ಇವ್ರ ಪರವಾಗಿದ್ದ ವಕೀಲರು ಅಲ್ಲಿ ಇಬ್ಬರು ಕೂಡಿ ನಾವೇನು ಮಾಡ್ತಾಯಿದ್ದೀವಿ, ಇವರು ಈ ಮಾಡಿಲ್ಲ ಅಂಥೇಳಿ ಅವ್ರು ಮಾಡಿದ್ದಾರೆ ಅಂಥೇಳಿ ಇಬ್ಬರದು ಇದ್ದಾಗ ಪೂರ್ತಿ ಮುಂದೆ ಏನಾಗುತ್ತೆ, ನಾವು ಅದರ ಇಲ್ಲ ಮಾಡಿಲ್ಲ ಅಂಥೇಳಿ ನಾವು ನಾವು ವಾದ ಮಾಡಿ ಪೂರ್ತಿ ನಾವು ವಾದ ವಿವಾದನ ಎರಡೂ ಕೂಡಿ ಆಲಿಸಿದಂಥ ನ್ಯಾಯಾಧೀಶರು ಅದ್ರ ಬಗ್ಗೆ ಅಂತಿಮವಾಗಿ ಇಲ್ಲ ಯಾವ ಕಡೆ ವಾಲಿದೆ, ಈತ ತಪ್ಪು ಮಾಡಿದ್ದಾನೆ ಅಂತಾದರೆ ಅದಕ್ಕೆ ಶಿಕ್ಷೆ ಆಗುತ್ತೆ, ಇಲ್ಲ ತಪ್ಪು ಮಾಡಿಲ್ಲ ಅಂತಂದಾದರೆ ಅವ್ನಿಗೆ ಶಿಕ್ಷೆ ಆಗೋದಿಲ್ಲ
ಹ್ಞೂ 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 ಅಂದರೆ ಅಂದರೆ ಭಗವಂತನ ಎದುರುಗಡೆ ಪ್ರಾರ್ಥನೆ ಮಾಡೋದಷ್ಟೇ ಕೆಲಸ, ಫಲಾಫಲ ಭಗವಂತಂಗೆ ಬಿಟ್ಟಿದ್ದು ಅನ್ನೋ ಥರನ?
ಅಷ್ಟೇ ಮೇಡಮ್. ಈಗ ಪೂಜೆ ಈಗ ಪೂಜಾರಿದು ಏನು ಕೆಲಸ ಇದೆ, ಎಲ್ಲ ನಮ್ಮ ಪೂಜೆ ಮಾಡಪ್ಪ, ನನಗೆ ದೇವ್ರನ್ನ ಭೇಟಿ ಮಾಡಿಸಿ ಅಂತಲ್ಲ, ಪೂಜೆ ಮಾಡಪ್ಪ ನಿನ್ನ ಕರ್ಮ ಏನಿದೆ ಅಷ್ಟು ಮಾಡು ಅಂತೇಳಿ.
ಹಾಂ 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 ಓಕೆ.
ಈಗ ಹಾಗಾದ್ರೆ ನಮ್ಮದಾದರೂ ಅಷ್ಟೇ, ನಮ್ಮದು ನ್ಯಾಯಾಧೀಶರ ಮುಂದೆ ನಮ್ಮ ಎರಡು ಇಬ್ಬರು ಸರ್ಕಾರಿ ವಕೀಲರು ಮತ್ತು ನಾವು ಖಾಸಗಿ ವಕೀಲರು ಇಬ್ಬರೂ ನಮ್ಮ ಪ್ರತಿಯೊಂದು ನಾವು ಸಾಕ್ಷಿ ಸ್ಟಾರ್ಟ್ ಆದ್ಮ್ಯಾಗ ವಾದ ವಿವಾದ ಮುಗಿದು ಆರ್ಗ್ಯುಮೆಂಟ್ ಮುಗಿದು ಮ್ಯಾಗನೂ ಸಹಿತ ಅಲ್ಲಿಗೆ ನಮ್ಮ ಕೆಲಸ ಮುಗೀತು.
ಹ್ಞೂ
ಅದರದ್ದು ಎರಡೂ ಕಡೆನ ಬ್ಯಾಲೆನ್ಸ್ ನೋಡ್ಕೊಂಡು ಯಾರು ತಪ್ಪಿದೆಯೋ ತಪ್ಪಿಲ್ಲೋ, ಆ ವ್ಯಕ್ತಿ ಆರೋಪಿಯನ್ನು ತಪ್ಪು ಮಾಡಿದ್ದಾನೋ ಇಲ್ಲೋ ಅನ್ನೋದು ನ್ಯಾಯಾಧೀಶರು ನಿರ್ಧಾರ ಮಾಡಿ ಅದ್ರ ಮ್ಯಾಗ ಅದು ಅಂತಿಮ ಜಜ್ಮೆಂಟ್ ಬರುತ್ತೆ ಮೇಡಮ್.
ಹ್ಞೂ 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 Right sir. ಈಗ
ಮತ್ತು ಅದು ಹಂಡ್ರೆಡ್ ಪರ್ಸೆಂಟ್ ನಿರಪರಾಧಿ ಇದ್ದವ್ಗೆ ಶಿಕ್ಷೆ ಆಗಂಗಿಲ್ಲ.
ಹಂಗೆ ಆ ವಿಶ್ವಾಸ ಇದೆ ಸರ್?
ಆಮೇಲೆ ಆರೋಪ ಹಾಂ ನಮ್ಮಲ್ಲಿ ಯಾಕಂದ್ರೆ ಯಾವುದೇ ಥರ ಇವ್ರು ಕೇಸ್ ಮಾಡಿರ್ಬೋದು ಮೇಡಮ್, ಆದ್ರೆ ನಮ್ಮ ನ್ಯಾಯಾಲಯದಲ್ಲಿ ಬಂದಾಗ ಆ ವ್ಯಕ್ತಿ ಏನು ಹೇಳ್ತಾನೆ ಅನ್ನೋದು ಅಲ್ಲಿ ಗೊತ್ತಾಗೇ ಬಿಡುತ್ತೆ ಮೇಡಮ್.
ಹಾಂ ಹೌದ್ರಿ ಸರ್.
ಹಂಡ್ರೆಡ್ ಪರ್ಸೆಂಟ್ ಅವ್ರು ಎಂಥ ಸಾಕ್ಷಿದಾರನ ಏನೋ ತಯಾರು ಮಾಡ್ಕೊಂಬಂದ್ರೂ ಸಹಿತ ನ್ಯಾಯಾಲಯದ ಮುಂದೆ ಆ ಥರ ಸತ್ಯ ಸತ್ಯನೇ ಆಗ್ಬೇಕು ಮೇಡಮ್.
ಹಾಂ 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 ಓಕೆ ಸರ್.
ಅದನ್ನು ಬಿಟ್ಟು ಏನೂ ಆಗಕ್ಕೆ ಸಾಧ್ಯನೇ ಇಲ್ಲ.
ಸರ್, ನಿಮ್ಮ ವೃತ್ತಿ ಜೀವನದಲ್ಲಿ ವಕೀಲಿಕೆಯನ್ನು ಆರಂಭ ಮಾಡಿದಾಗಿನಿಂದ ಈ ಕ್ಷಣದವರೆಗೂ ಕೂಡ, ಹೌದಪ್ಪ, ಈ ಕೇಸನ್ನು ಗೆದ್ದಾಗ ಅಥವಾ ಈ ಕ್ಲೈಂಟ್ ನನ್ನ ಹತ್ರ ಬಂದಾಗ ಅವ್ರಿಗೆ ನ್ಯಾಯ ಕೊಡಿಸಿ ತೃಪ್ತಿ ನನಗಿದೆ ಅಂತ ಅನಿಸಿದ ಸನ್ನಿವೇಶಗಳು?
ಅದಕ್ಕೆ ಹೌದು ರೀ ಮೇಡಮ್, ಒಂದು ಕೇಸ್ನಾಗ ಒಂದು ಆಕ್ಸಿಡೆಂಟ್ ಕೇಸ್ ಆಗಿ ನಾವು ಆಗಿ ಆಗಿತ್ತು ಮೇಡಮ್. ಅದು ಅವರಿಗೆ ಇಲ್ಲ ಯಾವುದೇ ಯಾವುದೇ ಥರ ಇದ್ರಾಗ ಆಗೋದಿಲ್ಲ ಅಂಥೇಳಿ ಎಲ್ಲ ವಕೀಲರೂ ಆ ಕೇಸ್ ತೊಗೊಂಡಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ನಾಗ ವರ್ಕ್ ಮಾಡ್ತಿದ್ದು, ತೀರ್ಕೊಂಡಿದ್ರು ಅವರು.
ಹ್ಞೂ ಹ್ಞೂ
ಏಳು ಐದಾರು ಏಳು ಮಂದಿ ಹೆಣ್ಮಕ್ಳು, ಬಟ್ ಏನೂ ಆಸ್ತಿ ಇದ್ದಿದ್ದಿಲ್ಲ.
ಹ್ಞೂ ಹ್ಞೂ
ಬಟ್ ಅವ್ರದ್ದು ಏನಾಯಿತು ಮೇಡಮ್, ಯಾವ ಥರ ಅವ್ರಿಗೆ ಆ ಎಂಗಲ್ನೊಳಗೆ ಒಂದು ಅಂದ್ರೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ನಮ್ಮ ರೂಲಿಂಗ್ಸ್ ಇರ್ತವೆ, ಆ ಥರ ಅವನ್ನೆಲ್ಲ ಪೊರ್ತುಸ್ ಕೊಟ್ಟು ಅದ್ರಾಗ ಏನಾದರೂ ಒಂದು ನಾವು ನ್ಯಾಯ ಕೊಡಿಸ್ಬೇಕಂಥೇಳಿ ಇದು ಮಾಡಿದ್ದೆ ನಾನು.
ಹ್ಞೂ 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 ಹ್ಞೂ
ಅದನ್ನು ಎಲ್ಲ ರೂಲಿಂಗ್ಸನ್ನು ನಾನು ಪ್ರೊಡ್ಯೂಸ್ ಮಾಡಿ ಅದ್ರಾಗ ನ್ಯಾಯ ಕೊಡಿಸಿದ್ದಕ್ಕೆ ನನಗೆ ಭಾಳ ತೃಪ್ತಿ ಅನ್ನಿಸ್ತು ಮೇಡಮ್.
ಹ್ಞೂ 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 ಹ್ಞೂ
ಎಷ್ಟೋ ಬರಲಿ ಪರಿಹಾರ ಏನು ಎಷ್ಟು ಬಂತು ಏನಂತ ಏನಿಲ್ಲ, ಬಟ್ ಆ ನ್ಯಾಯ ಕೊಡಿಸಿದ್ದು ಭಾಳ ನನಗೆ ಇಷ್ಟ ಆಯಿತು.
ಹ್ಞೂ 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 ಹೌದೌದು ಹೌದು ಹೌದು
ಇನ್ನೊಂದು ಕ್ರಿಮಿನಲ್ ಕೇಸ್ನ್ಯಾಗ ಏನೂ ತಪ್ಪು ಮಾಡ್ಲಾರ್ದನ ಅವ್ರ ಮ್ಯಾಗ ಒಂದು ಕೇಸ್ ಆಗಿತ್ತು ಮೇಡಮ್.
ಹ್ಞೂ
ಅದರೊಳಗೂ ಸಹಿತ ನಾನು ಅದನ್ನು ಪ್ರೂವ್ ಮಾಡಿದೆ, ಅವರಿಗೆ ಶಿಕ್ಷೆಯಿಂದ ನಾನು ತಪ್ಪಿಸಿದೆ.
ಹ್ಞೂ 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 ಹಾಂ ಸರ್, ಎರಡು ಥರದ ಜನ ಇರ್ತಾರೆ.
ಅದು ನನಗೊಂದು ಭಾಳ ತೃಪ್ತಿ ಅನ್ನಿಸ್ತು.
ಎಷ್ಟಾದರೂ ಖರ್ಚಾಗಲಿ ಈ ಕೇಸ್ ಗೆಲ್ಲಬೇಕು ಅನ್ನೋರು ಇರ್ತಾರೆ, ಅಥವಾ ಪಾಪ ಕೈಯಲ್ಲಿ ದುಡ್ಡಿಲ್ದವರು ಕೂಡ ನಮಗೆ ನ್ಯಾಯ ಕೊಡಿಸಿ, ನಮ್ಮ ಹತ್ರ ಕೈಯಲ್ಲಿ ದುಡ್ಡಿಲ್ಲ ಅಂತ ಹೇಳಿ ನಿಮ್ಮ ಹತ್ರ ಬರ್ತಾರೆ.
ಹೌದು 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 ಮೇಡಮ್,
ಅಂಥವ್ರಿಗೆ ಫ್ರೀಯಾಗಿ ನೀವು ವಾದ ಮಾಡಿ ಅವು ಆ ಕೇಸ್ಗಳನ್ನು ಗೆದ್ದುಕೊಟ್ಟಂತಹ ಉದಾಹರಣೆಗಳು?
ಕೊಟ್ಟಿದ್ದೀನಿ ಮೇಡಮ್.
ಹ್ಞೂ
ಈಗ ಸಾಕಷ್ಟು ಏನು ಈ ಫ್ಯಾಮ್ಲಿ ಕೋರ್ಟ್ ಮ್ಯಾಟರ್ದೊಳಗಂತೂ ಭಾಳಷ್ಟು ನೋಡಿದ್ದೀನಿ ರೀ ಮೇಡಮ್ ನಾನು.
ಹ್ಞೂ
ಅಲ್ಲಿ ಏನಾಗುತ್ತೆ, ಅವರಲ್ಲಿ ಏನೂ ದುಡ್ಡು ಇರೋದಿಲ್ಲ, ಅದು ಗಂಡ ಬಿಟ್ಟಿರ್ತಾನೋ ಅಥವಾ ಏನೋ ಮೇಂಟೆನೆನ್ಸ್ಗೆ ಬಂದಿರ್ತಾರೋ, ಡೈವರ್ಸ್ ಕೇಸ್ ಹಾಕೊಳಕ್ಕೆ ಬಂದಿರ್ತಾರೋ, ಯಾವುದೋ ಒಂದು ಕಾರಣ ಇರ್ಬೋದು.
ಹೌದು. ಹ್ಞೂ ಹ್ಞೂ
ಇನ್ನೊಂದು ಇವ್ರದ ತಪ್ಪು ಅವ್ರದ ತಪ್ಪು ಅಂತ ನಾವು ಹೇಳೋಕ್ಕಾಗಂಗಿಲ್ಲ. ಯಾಕಂದ್ರೆ ಪೂರ್ತಿ ನಾವು ಕೇಳಿದ ಮ್ಯಾಗೇ ಗೊತ್ತಾಗತ್ತೆ ಅದ್ರದ್ದು ಯಾರ್ದು ತಪ್ಪು ಯಾರ್ದು ಏನಂತೇಳಿ.
ಹ್ಞೂ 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 ಹ್ಞೂ
ಈ ಗಂಡನ ತಪ್ಪು ಇವ್ರ ತಪ್ಪು ಅಂತ ನಾವು ಇಲ್ಲೇ ಜಜ್ಮೆಂಟ್ ತೊಗೊಳಕ್ಕಾಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವ್ರು ಬಂದಾಗ ನಾವು ಏನು ಮಾಡ್ತೀವಿ, ಕೌನ್ಸಿಲಿಂಗ್ ಮಾಡ್ತೀವಿ, ಯಾಕೆ ಏನಾಯಿತು ಅಂಥೇಳಿ.
ಹ್ಞೂ
ಅವ್ರಿಗೆ ಎಲ್ಲ ಪರಿಸ್ಥಿತಿ ಅವ್ರದ್ದು ಯಾವುದೇ ಬ್ಯಾಕ್ಗ್ರೌಂಡ್ ಏನೂ ಇರೋದಿಲ್ಲ ಆರ್ಥಿಕವಾಗಿ. ಅಂಥವ್ರು ನಾನು ಸಾಕಷ್ಟು ಸಲ ನಾನು ಒಂದು ರೂಪಾಯಿನೂ ತೊಗೊಂಡಿಲ್ಲ.
ಹ್ಞೂ
ಅವರಾಗಿ ಏನೋ ಇಷ್ಟು ನಾನು ಒಂದು ಕೆಲವೊಮ್ಮೆ ಏನಾಗುತ್ತೆ ಮೇಡಮ್, ನನ್ನ ತಾಳಿ ಒಂದೇ ಉಳಿದಿದೆ ಅದನ್ನು ಮಾರಿ ಕೊಡ್ತೀನಿ ಅನ್ನುವಂಥ ಪರಿಸ್ಥಿತಿನೂ ಬಂದಿರುತ್ತೆ madam.
Correct correct, I agree. ಹ್ಞೂ
ನಾವು ಆ ಥರ ತೊಗೊಂಡು ವಕೀಲಿಕೆ ಮಾಡೋದ್ರಾಗ ನನಗೆ ಯಾವುದೂ ನನಗೆ ಇಷ್ಟನೇ ಆಗೋದಿಲ್ಲ ಮೇಡಮ್, ಅವಶ್ಯನೂ ಇಲ್ಲ.
ಹೌದೌದು, ಸಮಂಜಸನೂ ಅಲ್ಲ ಅದು. ಹಾಂ
ನಾವು ಅಷ್ಟು ತೊಗೊಂಡು ಮಾಡುವಂಥದ್ದು ಅವಶ್ಯ ಇಲ್ಲ. ನನ್ನ ಕೈಲಿನ ಹಾಕಿ ಮ ನಾನು ಮಾಡೀನಿ ಹೊರತು ನಾನು ಅದನ್ನು ತೊಗೊಂಡು ಅಷ್ಟೇ ಬೇಕು ಇಷ್ಟೇ ಬೇಕು ಅಂಥೇಳಿ ನಾನು ತೊಗೊಂಡು ಏನೂ ಮಾಡಿಲ್ಲ. ಯಾಕೆ ಅಂಥವ್ರಿಗೆ ನಾವು ನ್ಯಾಯ ಕೊಡಿಸೋದ್ರಿಂದ ದೇವ್ರು ನೋಡ್ತಿರ್ತಾನೆ ನಮ್ಗೆ.
ಈ
ಯಾಕಂದ್ರೆ ನಾನು ಎಲ್ಲ ಕಿತ್ಕೊಂಡು ನಾನೇ ಒಬ್ಬ ಹೊಟ್ಟೆ ತುಂಬಿಸ್ಕೊಂಡು ನಾನೇ ಬೆಳಿಬೇಕು ಅನ್ನೋದು ನನಗೆ ಅವಶ್ಯ ಇಲ್ಲ.
ಹ್ಞೂ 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 ಹ್ಞೂ
ಎಲ್ಲರೂ ಇರಬೇಕು, ಎಲ್ಲರೂ ಬೆಳಿಬೇಕು. ಈ ಒಂದು ನನಗೆ ಮೊದಲಿಂದನೂ ನಮ್ಮ ತಂದೆ ತಾಯಿ ಕಲಿಸ್ಕೊಟ್ಟಿದ್ದು.
ಹೌದು
ಯಾಕಂದ್ರೆ ಯಾರ್ದು ನಾವು ಒಂದು ತಿನ್ನಬಾರ್ದು, ನಂದನ್ನು ತಿನ್ನಕ್ಕೆ ಅವ್ರಿಗೆ ಕೊಡಬೇಕು.
ಹ್ಞೂ ಹೌದು ಹೌದು ಸರ್, ಇಂಥ ಸಂದರ್ಭದಲ್ಲಿ ಮನೆಯವ್ರು ಏನು ಹೇಳ್ತಾರೆ?
ಹಿಂಗೆ
ಇಲ್ಲ, ಇದು ನಿಮ್ಮ ವೃತ್ತಿ, ವೃತ್ತಿಗೆ ಅಂತ ಒಂದು ಫೀಸ್ ಇರುತ್ತೆ, ಅದನ್ನು ನೀವು ತರಬೇಕು, ಈ ಥರದ್ದು ಬರ್ತಾವ ಮಾತುಗಳು? ಅಥವಾ ಇಲ್ಲ ನೀವು ಸಮಾಜಮುಖಿಯ ಕೆಲಸ ಮಾಡ್ತಿದ್ದೀರಿ, ಮುಂದುವರಿಲಿ ಅನ್ನುವಂತಹ ಪ್ರೋತ್ಸಾಹ ಸಿಗುತ್ತಾ ಮನೆಯಲ್ಲಿ?
ಇಲ್ಲ, ನಮ್ಮ ಮನ್ಯಾಗ ಯಾರಾದ್ರೂ ಮೇಡಮ್, ನಾ ಏನು ಮಾಡ್ತೀನಿ ಅದಕ್ಕೆ ಅವ್ರು ಏನಿದ್ರು ಒಳ್ಳೇದು ಮಾಡ್ತಾರೆ ಅನ್ನೋದು ನಮ್ಮ ಮನ್ಯಾಗ ರೀ.
ಸೂಪರ್. ಹಾಂ ಹಾಂ
ಯಾವುದನ್ನು ಅನ್ಯಾಯ ಮಾಡಂಗಿಲ್ಲ ಅನ್ನೋದು ಅವ್ರಿಗೆ ಗೊತ್ತೇ ಇದೆ ರೀ ಮೇಡಮ್.
ಹ್ಞೂ
ಅನ್ಯಾಯ ನನ್ನ ನನ್ನಿಂದ ಅನ್ಯಾಯ ಆಗಂಗೆ ಸಾಧ್ಯನೇ ಇಲ್ಲ ಅಂಥೇಳಿ ಅವ್ರಿಗೆ ಗೊತ್ತಿದೆ.
ಹ್ಞೂ ಹ್ಞೂ
ಅದಕ್ಕಾಗಿ ನಾ ಯಾರಿಗೆ ಮನಸ್ಸು ನೋಯಿಸೋದಾಗಲಿ ಇದು ಮಾಡೋದಾಗಲಿ, ಆದ್ರೆ ಇನ್ನೊಂದು ಏನದ, ಅವ್ರು ಅನ್ಯಾಯ ಮಾಡ್ತಾರೆ ಅಂದ್ರೆ ನಾನು ಅದನ್ನು ಸಹಿಸೋದಿಲ್ಲ ಅಷ್ಟೇ.
ಹ್ಞೂ ಹ್ಞೂ
ನಾನು ನೇರವಾಗೇ ಮಾತಾ, ಯಾರಿಗೆ ಹಿಂದೊಂದು ಮುಂದೊಂದು ಎಂದೂ ಮಾತಾಡಿಲ್ಲ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಏನು ಅವ್ರು ಸಿಟ್ಟಿಗೆ ಬರ್ತಾರೋ ಅಥವಾ ಅವ್ರು ಏನು ತಪ್ಪು ತಿಳ್ಕೊತಾರೋ ಅದನ್ನ ಏನೂ ಮಾಡೋಂಗಿಲ್ಲ. ಏನಿದ್ರು ನನ್ನ ಮನಸ್ಸಿಗೆ ಏನು ಮುಂದೆ ಬರ್ತೈತೆ ಅದನ್ನೇ ಅಂತೀನಿ ಹೊರತು ಹಿಂದೆ ಎಂದೂ ನಾ ಯಾರಿಗೆ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸ ಏನೂ ಮಾಡೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಂಥ ಸಿಚುವೇಶನ್ದಾಗೂ ಸಹಿತ. ಇನ್ನು ನಾನು ಸ್ವಲ್ಪ ಸಿಟ್ಟಿಗೆ ಬರ್ಬೋದು ಅಥವಾ ಅವ್ರಿಗೆ ನಾ ತಿಳಿಸಿ ಹೇಳಕ್ಕೆ ಹೋದಾಗ ಅವ್ರು ಕೇಳಿ ಅದೇ ಇರ್ಬೋದು, ಆದ್ರೆ ಅವ್ರಿಗೆ ಅನ್ಯಾಯ ಆಗಬಾರ್ದು ಜೀವನಕ್ಕೆ.
ಹ್ಞೂ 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 ಹ್ಞೂ
ಆ ಥರ ಒಂದು ನಾ ಮೊದಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಸಹಿತ ಅದನ್ನು ನಾನು ಹೇಳಿ ಬೆಳ್ಕೊಸ್ ಬಂದೀನಿ ಹೊರತು ಯಾರಿಗೂ ಅನ್ಯಾಯ ಆಗುವಂಥದ್ದಿಲ್ಲ.
ಹ್ಞೂ ಸರಿ. ಹಾಂ,
ಆಮೇಲೆ ಇನ್ನು ನನ್ನಿಂದನೇ ಹೆಲ್ಪ್ ಸಾಕಷ್ಟು ಜನರಿಗೆ ಆಗಿದೆ ಮೇಡಮ್,
ಅದು ಅದೊಂಥರ ಆತ್ಮತೃಪ್ತಿ ಕೊಡುತ್ತಲ್ಲ ಸರ್?
ಭಾಳಷ್ಟು ಮೇಡಮ್.
ಹಾಂ
ನಾವು ಆರಾಮಾಗಿ ನಿದ್ದೆ ಮಾಡ್ಬೋದು ಹೊರತು, ಈಗ ನಾವು ಯಾರಿಗೋ ಒಂದು ಸಹಾಯ ಮಾಡೀವಿ ಅಂತಂದ್ರೆ ಎಷ್ಟು ಆರಾಮ ನಿದ್ದೆ ಮಾಡ್ತೇವೆ.
ಹಾಂ ಹೌದು ಹೌದು,
ಈಗ ಯಾರಿಗೋ ಒಂದು ಹೊಡೆದು ಬಂದೇವು ಅಂತಂದ್ರೆ ರಾತ್ರಿ ಬೆಳಗ್ಗೆ ನಿದ್ದೆ ಹತ್ತೋದಿಲ್ಲಲ್ಲ.
Very true.
ಅದಕ್ಕಾಗಿ ಅದನ್ನು ಮಾಡೋದಕ್ಕಿಂತ ನಾನು ನಾಲ್ಕು ಮಂದಿಗೆ ಒಳ್ಳೇದಾಗುವಂಥದ್ದು ಮಾಡಿದ್ರೆ ಅದು ಚೆನ್ನಾಗಿರುತ್ತೆ ಅಲ್ಲ.
ಹ್ಞೂ ಒಳ್ಳೇದು ಅಂದಾಗ ನೆನಪಾಯ್ತು ಸರ್, ಇವತ್ತು ಅಧಿಕಾರದ ಹಪಹಪಿ ಅನ್ನೋದು ಬಹಳಷ್ಟು ಮಂದಿಗಿದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನೀವು ಆಯ್ಕೆ ಮಾಡಿಕೊಂಡಿರುವ ದಾರಿ ಬಹಳ ಸೂಕ್ತ ಅಂತ ಅನಿಸುತ್ತೆ. ಈಗ ನೋಡಿ, ಬಾರ್ ಅಸೋಸಿಯೇಷನ್ಲಿದ್ರಿ, ಲಯನ್ಸ್ ಕ್ಲಬ್ಬಲ್ಲಿದ್ರಿ, ಹೀಗೆ ಹಲವಾರು ಅಧಿಕಾರಗಳನ್ನ ನೀವು ಅನುಭವಿಸಿದ್ದೀರಿ.
ಹ್ಞೂ ಹೌದು ಹೌದು ರೀ ಮೇಡಮ್.
ಈ ಅಧಿಕಾರ ಅಂತ ಬಂದಾಗ ಸ್ವ ಉಪಯೋಗಕ್ಕೆ ಬಹಳಷ್ಟು ಮಂದಿ ಅದನ್ನು ಬಳಸ್ಕೊಂಡ್ಬಿಡ್ತಾರೆ.
ಹ್ಞೂ ಹೌದು
ಬಟ್ ನೀವು ಅಧಿಕಾರ ಅಂತ ಸಿಕ್ಕಿದಾಗ ಅದನ್ನು ಸಮಾಜಮುಖಿಯಾಗಿ, ಈಗ ನೋಡಿ ಸರ್, ದುಶ್ಚಟಗಳಿಂದ ಎಷ್ಟೋ ಜನ ಬಳಲ್ತಾ ಇರ್ತಾರೆ.
ಹೌದು ಹೌದು
ಕೋವಿಡ್ ಟೈಮ್ ನಾನು ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದ್ರೆ ಇಡೀ ವಿಶ್ವವೇ ತತ್ತರಿಸಿ ಹೋಗಿತ್ತು.
ಹೌದು ಹೌದು ಹೌದು
ಮನೆಯಿಂದ ಹೊರಗೆ ಬರೋಕ್ಕಾಗಲ್ಲ, ಕುಡಿಯೋದಕ್ಕೆ ತಿನ್ನೋದಕ್ಕೂ ಸಮಸ್ಯೆ ಉಂಟಾಯಿತು, ಆರ್ಥಿಕತೆ ಅಂತೂ ಬಿದ್ದು ಹೋಯಿತು.
ಹೌದು
ಈಗಷ್ಟೇ ನಾವು ಚೇತರಿಸ್ಕೊಳ್ತಾ ಇದ್ದೀವಿ.
ಹೌದು
ಆ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಈಗ ನೋಡಿ, ಪರಿಸರ ಅಂದಾಗ ಇವತ್ತು ಉಸಿರಾಡೋ ಗಾಳಿ ಶುದ್ಧವಾಗಿರಬೇಕು ಅಂತ ಬಯಸ್ತೀವಿ.
ಹೌದು
ಎಷ್ಟು ಮರ ಕಡಿತೀವಿ ಅಷ್ಟು ನೆಟ್ಟರೆ ತಾನೇ ನಮಗೆ ಫಲ ಸಿಗೋದು.
ಹೌದು ಹೌದು ಹೌದು.
ಆ ನಿಟ್ಟಿನಲ್ಲಿ ನಿಮ್ಮ ಕೆಲಸಗಳು ಹೇಗಿದೆ ಸರ್ ಪ್ರತಿ ಸಲ ಅಧಿಕಾರ ತಗೊಂಡಾಗ?
ನಾನು ಸ್ ಈಗ ನಾ ಯಾವುದೇ ಅಧಿಕಾರ ಇದ್ದಾಗೂ ಸಹ ಮೇಡಮ್, ಸಾಕಷ್ಟು ಎಲ್ಲರ ಜೊತೆ ಸೇರಿ ಈಗ ನೀವು ಗಿಡನ ಹಚ್ಚುವ ಕಾರ್ಯಕ್ರಮ ಆಗಿರ್ಬೋದು, ಯಾಕಂದ್ರೆ ಪರಿಸರ ಸ್ನೇಹಿಯಾಗಿ ಮಾಡಬೇಕು ನಾವು.
ಹ್ಞೂ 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 ಹೌದು ಹೌದು.
ಪ್ರತಿಯೊಬ್ಬರ ಕರ್ತವ್ಯ ಕೂಡ ಅದು. ಯಾಕಂದ್ರೆ ಗಿಡ ನೆಡಲಿಲ್ಲ ಅಂತಂದರೆ ನಮ್ಮಲ್ಲಿ ಪರಿಸರ ಏನಾಗುತ್ತೆ, ಅದರಿಂದ ಆಕ್ಸಿಜನ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಕ್ಸಿಜನ್ ಸಿಲು ಸಿಗೋ ಸಲುವಾಗಿ ನಾವು ಶುದ್ಧವಾಗಿ ಗಾಳಿ ನೋಡಿ, ಈಗ ನಮ್ಮ ನಾವು ಎಷ್ಟು ಇನ್ನೂ ಪುಣ್ಯ ಮಾಡಿದ್ದೀವಿ ಅಂತಂದ್ರೆ, ಈಗ ಡೆಲ್ಲಿ ಒಳಗೆ ಎಷ್ಟು ವಾತಾವರಣ ಕೆಟ್ಟಿದೆ, ನಮ್ಮಲ್ಲಿ ಇನ್ನೂ ಏನೂ ಆಗಿಲ್ಲ.
ಹೌದು ಹೌದು ಹೌದು
ಯಾಕಂದ್ರೆ ನಮ್ಮಲ್ಲಿ ಸಾಕಷ್ಟು ಈಗ ಗಿಡ ಮರಗಳು ಸಾಕಷ್ಟು ಇದ್ದಾವೆ.
ಹೌದು.
ಅದ್ರ ಜೊತೆಗೆ ನಾವು ಇನ್ನೂ ಹೆಚ್ಚಿಗೆ ಗಿಡ ಮರ ಬೆಳೆಸಿದ್ವಿ ಅಂತಂದರೆ ನಮಗೆಲ್ಲ ಇದು ಏನು ಪರಿಸರ ಏನದ ಪೊಲ್ಯೂಷನ್ ಆಗ್ತಾಯಿದೆ, ಅದನ್ನು ನಾವು ಉಳಿಸಿದಂಗೆ ಆಗುತ್ತೆ.
ಹ್ಞೂ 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 ಹ್ಞೂ
ಮಳೆ ಮಳೆಗೆ ನಾವು ಏನು ಮಳೆ ಎಷ್ಟು ಕಡಿಮೆ ಆಗಿದೆ ನೋಡಿದ್ರೆ, ಎದ್ರ ಸಲುವಾಗಿ ಅಂತಂದ್ರೆ ನಾವು ಗಿಡ ಮರ ಕರಿ ಕಡಿತಾ ಇರೋದ್ರಿಂದ.
ಹ್ಞೂ ಹೌದು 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 ಹೌದು.
ಅದಕ್ಕಾಗಿ ನಾವು ಎಷ್ಟು ಹೆಚ್ಚಿಗೆ ನಾವು ಈ ಗಿಡ ಮರಗಳನ್ನು ಬೆಳೆಸ್ತಾ ಇದ್ದೀವಿ, ಅದೇ ಥರ ನಾವು ವರ್ಷ ನಾವು ಎಲ್ಲ ಕಾರ್ಯಕ್ರಮದಾಗ ಮಾಡ್ತಿರ್ತೀವಿ ಮೇಡಮ್.
ಹ್ಞೂ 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 ಹ್ಞೂ
ಗಿಡ ಹಚ್ಚು ಕಾರ್ಯಕ್ರಮಗಳನ್ನ ಪ್ರತಿ ಸಲ ನಾನು ಮಾಡ್ತಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ರೋಟರಿ ಅಧ್ಯಕ್ಷ ಆಗಿದ್ದಾಗ ಆಗಿರ್ಬೋದು, ವಕೀಲರ ಸಂಘದ ಅಧ್ಯಕ್ಷ ಆದಾಗ ಆಗಿರ್ಬೋದು, ನಮ್ಮ ರಾಜಕೀಯ ಒಳಗಿದ್ದಾಗ ಆಗಿರ್ಬೋದು, ಪ್ರತಿ ಸಲ ನಾವು ಗಿಡ ಹಚ್ಚೋ ಕಾರ್ಯಕ್ರಮದೊಳಗೆ ನಾನು ಭಾಗವಹಿಸ್ತಾನೆ ಇರ್ತೀನಿ ಮೇಡಮ್.
ಹ್ಞೂ ಹ್ಞೂ ಹ್ಮ್ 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 ಹ್ಮ್
ನನಗೆ ಭಾಳ ಇಷ್ಟ ಆಗತ್ತೆ ಅದು. ಯಾಕಂದ್ರೆ ಎಷ್ಟು ಈಗ ಬೀಜ ಕೆಲವೊಂದು ನನ್ನ ಬೀಜ ಸಿಗ್ತಾವೆ, ಆ ಬೀಜ ಹೋದ್ ನಾವು ಎಲ್ಲ ಗುಡ್ಡಗಾಡಿನಲ್ಲಿ ಉಗ್ದೇವಪ್ಪ ಅಂತಂದ್ರೆ ಅವು ಎಷ್ಟೋ ಇದು ಆಗುತ್ತೆ.
ಖಂಡಿತ ಖಂಡಿತ. ಹ್ಮ್ ಹ್ಮ್
ಹಾಂ, ಅದಕ್ಕಾಗಿ ನಾವು ಅಲ್ಲಿ ಮರ ಬೆಳೆಸಿದಂಗೆ ಆ ಪುಣ್ಯನೂ ನಮ್ಗೆ ಹತ್ತದ. ಯಾಕೆ ಮುಂದಿನ ಪೀಳಿಗೆ ನೋಡಬೇಕಲ್ಲ, ಇಲ್ಲ ನಾವು ಏನೂ ಬಿಟ್ಟು ಹೋಗಲಿಲ್ಲ ಅಂತಂದ್ರೆ ಮುಂದಿನ ಪೀಳಿಗೆ ಏನು ನೋಡ್ಬೇಕು ನಮಗೆ?
ಹೌದು ಹೌದು. ಹ್ಮ್ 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 ಹ್ಮ್
ಅಂಥ ಪರಿಸರ ಆಗುವ ಒಂದು ಉಳಿಯುವಂಥದ್ದು ಕೆಲಸನ ನಾವು ಅದನ್ನು ಮಾಡ್ಬೇಕು.
ಹಾಂ. ಅಲ್ಲ ಸರ್, ಈ ಇಂಥ ಸಂದರ್ಭದಲ್ಲಿ ಈಗ ಈಗ ರೋಟರಿ ಕ್ಲಬ್ಬಲ್ಲಿದ್ರಿ, ಬಾರ್ ಅಸೋಸಿಯೇಷನಲ್ಲಿದ್ರಿ, ಈಗ ಹಲವಾರು ಅಧಿಕಾರಗಳನ್ನ ನೀವು ಅನುಭವಿಸೋ ಸಂದರ್ಭದಲ್ಲಿ ಸಹಕಾರನೂ ಹಾಗೆ ಇರುತ್ತಾ? ಸಮಾನ ಮನಸ್ಕರು ಇರ್ತೀರಾ ನೀವೆಲ್ಲರೂ?
ಇರ್ತಾರೆ ಮೇಡಮ್, ಕೆಲವೊಬ್ಬರು ಅಗೇನಿಸ್ಟ್ ಇರ್ಬೋದು, ಕೆಲವೊಂದು ಏನೇ ಇದ್ದಾಗಿಯೂ ಸಹಿತ ಇಂಥ ಒಳ್ಳೆಯ ಕೆಲಸ ಮಾಡಾಗ ಎಲ್ಲರೂ ಕೈ ಜೋಡಿಸೇ ಜೋಡಿಸ್ತಾರೆ ಮೇಡಮ್.
ಒಮ್ಮತಕ್ಕೆ ಬರ್ತಾರೆ.
ಎಲ್ಲರೂ ಬರ್ತಾರೆ. ಈಗ ನ್ಯಾಯಾಧೀಶರು ನಮ್ಮ ಜೊತೆ ಕೂಡಿ ಅವರು ನಾವು ಕೂಡಿ ಗಿಡಗಳನ್ನು ಹಚ್ಚುವಂಥ ಕಾರ್ಯಕ್ರಮ ಒಂದೇ ಮನಸ್ಥಿತಿ, ವಕೀಲರು ಎಲ್ಲರೂ ಕೂಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಈಗ ಯಾವುದೋ ಒಂದು ಈಗ ನೋಡಿ ಕೋವಿಡ್ದೊಳಗೆ ನಾವು ವ್ಯಾಕ್ಸಿನೇಷನ್ ಹಾಕ್ತೀವಿ ಅಂತಂದಾಗ ಎಲ್ಲರೂ ಅದಕ್ಕೆ ಕೋಪ್ರೇಷನ್, ಎಲ್ಲ ಹಾಸ್ಪಿಟ್ಲ್ಗಳು ಕೋಪ್ರೇಷನ್, ಆಮೇಲೆ ಜಿಲ್ಲಾಡಳಿತ ಕೋಪ್ರೇಷನ್, ಎಲ್ಲರಿಗೂ ಕೋವಿಡ್ ಅವರು ಅಂದ್ರೆ ನಮ್ಮ ಬಾರ್ ಅಸೋಸಿಯೇಷನ್ದಾಗ ಬರೋದ್ರಿಂದ ಹಾಸ್ಪಿಟ್ಲಿಗೆ ಹೋಗುವಂಥ ಸಮಯ ಇಲ್ಲ ಅಂತೇಳಿ ಇವರು ಏನೂ ಹಾಕಿಸ್ಕೋತಿರೋದಿಲ್ಲ.
ಹ್ಮ್ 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 ಹ್ಮ್
ಇಲ್ಲೇ ನಮ್ಮ ಕೋರ್ಟ್ನಾಗ ಕರ್ಕೊಂಬಂದಾರ ಅಂತಂದ್ರೆ ನಾವು ಹಾಕಿಸ್ಕೋಬೇಕು ಅನ್ನುವಂಥ ಮನಸ್ಥಿತಿ ಅವ್ರಿಗೆ ಬರುತ್ತೆ.
ಹ್ಮ್ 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 ಧೈರ್ಯನೂ ಬರುತ್ತೆ.
ಟೈಮ್ ಉಳಿಯುತ್ತೆ, ಹಾಂ, ಧೈರ್ಯನೂ ಬರುತ್ತೆ.
ಹಾಂ ಹಾಂ ಹಾಂ.
ಅದಕ್ಕಾಗಿ ಎಷ್ಟೋ ವ್ಯಾಕ್ಸಿನೇಷನ್ ಕಾರ್ಯಕ್ರಮಗಳನ್ನು ಅದ್ರಾಗ ಮಾಡಿಸಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈಗ ಬ ನೋಡಿರಿ, ಎಷ್ಟೋ ರಕ್ತ ಇಲ್ಲಾರ್ದ ಎಷ್ಟೋ ಮಂದಿ ಸಾಯ್ತಿರ್ತಾರೆ. ಬ್ಲಡ್ ಡೊನೇಷನ್ ಕ್ಯಾಂಪ್ಗಳನ್ನು ಮಾಡಿಸಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವಾಗ ನಮ್ಮ ಅಡ್ವೊಕೇಟ್ ಡೇಸ್ ಅಡ್ವೊಕೇಟ್ ಡೇ ಅಂತ ಇರ್ತದೆ, ಅದಕ್ಕೆ ಅವಾಗ ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಅಂತ ಇಟ್ಕೊಂಡಿರ್ತೀವಿ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ಅಂತ ಈಗ ನಮ್ಮ ಬೇರೆ ಬೇರೆ ನಮ್ಮ ನ್ಯಾಯಾಧೀಶರು ಹೊಸ್ದಾಗಿ ಬಂದಾಗ ಅವ್ರನ್ನ ಸನ್ಮಾನ ಮಾಡೋದು, ಅವ್ರು ಹೋಗುವಾಗ ಬೀಳ್ಕೊಡುವಂಥ ಕಾರ್ಯಕ್ರಮ ಆಗಿರ್ಬೋದು, ಇಂಥವೆಲ್ಲ ಇವೆಂಟ್ಸ್ ಒಳಗೆ ನಾವು ಬೇರೆ ಬೇರೆ ಸಮಾಜಮುಖಿ ಕೆಲಸ ಮಾ ಹಾಕೊಂಡಾಗ ಅವು ನಮಗೆ ಸಮಾಜನೂ ನಮಗೆ ಬಗ್ಗೆ ಗೌರವ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಏ ಇಲ್ಲ, ಬರೇ ವಕೀಲಾಗಿನೇ ಕೆಲಸ ಮಾಡಾಕತ್ತಿಲ್ಲ, ಇದ್ರ ಜೊತೆಗೆ ಜೊತೆಗೇನು ಸಮಾಜಮುಖಿಯಾಗಿ ಕೆಲಸನೂ ಮಾಡ್ತಾ ಇದ್ದಾರೆ ಇವರು.
ಹಾಂ ಹಾಂ. ಹೌದು ಹೌದು. ಹ್ಞೂ ಸರ್ ಸರ್ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಮಾಜಮುಖಿಯಾಗಿ ನಿಮ್ಮನ್ನು ನೀವು ಹೇಗೆ ತೊಡಗಿಸ್ಕೊಂಡಿದ್ದೀರಿ ಅಂತ ತಿಳಿಸ್ಕೊಟ್ರಿ. Thank you so much.
Thank you madam.
So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಬಸವರಾಜ್ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಪ್ರಾಮಾಣಿಕವಾಗಿ ವಕೀಲಿ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಅದನ್ನು ನಡೆಸ್ಕೊಳ್ತಾನೆ ಆರೋಗ್ಯಕರವಾದಂತಹ ಜೀವನ ಜೊತೆಗೆ ಸಮಾಜ ಕೂಡ ಅಷ್ಟೇ ಆರೋಗ್ಯಕರವಾಗಿರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯಾವುದೇ ಅಧಿಕಾರವನ್ನು ಸ್ವೀಕಾರ ಮಾಡಿದರೂ ಕೂಡ ಅಂಥ ಸಂದರ್ಭದಲ್ಲೂ ಕೂಡ ಸಮಾಜಕ್ಕೆ ಜಾಗೃತಿಯನ್ನು ಮೂಡಿಸ್ತಾ ಸಮಾಜಕ್ಕೆ ಸಹಾಯ ಮಾಡುವ ಮನೋಭಾವ ಹೀಗೆ ಮುಂದುವರಿತಾ ಇರಲಿ, ಅವರ ಪ್ರತಿಯೊಂದು ಕೆಲಸ ಕೂಡ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ zee Kannada News, ಸತ್ಯವೇ ಸುದ್ದಿಯ ಜೀವಾಳ.